ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಸಾಕಷ್ಟು ವಿಡಿಯೋಗಳು ಮಾಡ್ತಾ ಇದ್ದೀನಿ. ಒಳ್ಳೊಳ್ಳೆ ವಿಡಿಯೋಗಳು ಕೂಡ ನಿಮಗೆ ಕೊಡಬೇಕು, ಒಳ್ಳೇದಾಗಬೇಕು. ಇವಿ ಒಂದು ನಮ್ಮ ಚಾನಲಿಂದ ನಿಮಗೆಲ್ಲ ಒಳ್ಳೆ ರೀತಿ ಆಗಬೇಕು. ನೀವು ತಗೊಂಡು ಅದನ್ನು ಕೂಡ ನೀವೇ ಒಂದು ಅದನ್ನು ತಯಾರು ಮಾಡಿಕೊಂಡು ನಿಮ್ಮ ಕಷ್ಟ ನೀವೇ ಪರಿಹಾರ ಮಾಡ್ಕೋಬೋದು ಅಂತ ಕೂಡ ನಾನು ಹೇಳ್ತಿದ್ದೀನಿ. ಆಗದಿರೋರು ಮಾತ್ರನೇ ನೀವು ಇದನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾವು ಒಂದು ಸಾಲಿಗ್ರಾಮಗಳ ಬಗ್ಗೆ ನೋಡೋಣ. ಇದು ಯಾಕೆಂದರೆ ಸಾಲಿಗ್ರಾಮ ಪ್ರತಿಯೊಂದಕ್ಕೂ ಬರುತ್ತೆ, ದೇವರ ಪ್ರತಿಷ್ಠಾಪನೆಗಳಿಗೆ ಬರುತ್ತೆ. ನೋಡಿ, ಇದು ಸ್ಫಟಿಕ ಸಾಲಿಗ್ರಾಮ, ಸ್ಫಟಿಕ ಸಾಲಿಗ್ರಾಮ, ಇದು ಕಪ್ಪು ಸಾಲಿಗ್ರಾಮ, ಇದು ಸುದರ್ಶನ ಸಾಲಿಗ್ರಾಮ, ಇದು ಸುದರ್ಶನ ಸಾಲಿಗ್ರಾಮ. ಈ ರೀತಿ ನಾನಾ ರೀತಿಲಿ ಬರುತ್ತೆ. ಇವೆಲ್ಲ ದೇವಸ್ಥಾನಗಳಿಗೆ ನಾವು ಪ್ರತಿಷ್ಠೆ ಮಾಡ್ಬೇಕಾದ್ರೆ ಇದನ್ನೆಲ್ಲ ಹಾಕ್ತಾರೆ. ಹಾಕಿ ಕೆಲವೊಂದು ಮೂಲಿಕೆಗಳು, ಚಕ್ರಗಳು ಹಾಕಿದಾಗ ಅಲ್ಲಿ ಒಂದು ಅಭಿವೃದ್ಧಿ ಅಂತ ಆಗುತ್ತೆ. ಇವಾಗ ನಾನು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಈಗ ನಾವು ಏನು ಒಂದು ದೇವರ ಪ್ರತಿಷ್ಠಾಪನೆಗೆ ಬರುತ್ತೆ ಅಂತೇಳಿ, ಇನ್ನೂ ನಮ್ಮ ಬೇರೆ ಬೇರೆ ಕೆಲಸಗಳಿಗೆ, ನಮ್ಮ ಒಂದು ಸ್ವಂತ ಕೆಲಸಗಳಿಗೆ ಕೆಲವು ಜನ ನಮಗೆ ಹೇಳ್ದಂಗೆ ಕೇಳಬೇಕು, ನಮ್ಮ ಕೆಲಸಗಳಾಗಬೇಕು. ಯಾಕಂದರೆ ಕಂಟಿನ್ಯೂಸ್ ಏನೋ ಇದನ್ನೇ ಹಾಕ್ತಾಯಿದ್ದೀನಿ, ವಶೀಕರಣದು ವಶೀಕರಣದು ಅಂತ. ಒಂದಲ್ಲ ಅಂದರೆ ಇನ್ನೊಂದು, ಒಂದಲ್ಲ ಅಂದರೆ ಮತ್ತೊಂದು ನೀವು ತಯಾರು ಮಾಡ್ಕೋಬಹುದು. ಹಾಗಾಗಿ ನಾನು ಇದನ್ನು ನಿಮಗೆ ವಶೀಕರಣದ್ದೇ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಕೈಲಿ ಯಾವ ಸಾಧ್ಯ ಆಗುತ್ತೋ ಅದು ನೀವು ಮಾಡ್ಕೋಬೋದು. ಹಾಗಾಗಿ ಇದು ಬಿಟ್ಟರೆ ಇನ್ನೊಂದು, ಇನ್ನೊಂದು ಬಿಟ್ಟರೆ ಇನ್ನು ಮತ್ತೊಂದು ಅಂತ ಮಾಡ್ಕೊಳ್ಳಿ. ಈಗ ನಾನಿವತ್ತು ನೋಡ್ತಿರುವಂಥದ್ದು ಈ ಒಂದು ಸಾಲಿಗ್ರಾಮದ ಬಗ್ಗೆ ಹೇಳ್ತಾ ಇದ್ದೀನಿ. ಕಪ್ಪು ಶಾಲಿಗ್ರಾಮದ ಇದು. ಕೆಲವು ನಮಗೆ ಗಂಡ ಹೆಂಡತಿಲೇ ಆಗ್ಬೋದು, ಅಥವಾ ನಾವು ಇಷ್ಟಪಟ್ಟೋಂಥವ್ರು ಆಗ್ಬೋದು, ಅಥವಾ ನಮಗೆ ಮನೆಯಲ್ಲಿ ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ ಅನ್ನೋದಾಗ್ಬೋದು, ಅಥವಾ ನಾವು ಯಾವುದೋ ಒಂದು ಕೆಲಸದ ಮೇಲಿದ್ದೀವಿ, ಅಲ್ಲಿ ನಮ್ಮನ್ನು ಕಂಡ್ರೆ ಅವರು ಇರಿಟೇಟ್ ಮಾಡ್ಕೊಳ್ತಾರೆ, ಅಂದರೆ ಕಂಡ್ರೇ ಆಗಲ್ಲ ನಮ್ಮ ಮೇಲೆ ಅಂತ ಇರುತ್ತೆ. ಕೆಲವೊಂದು ಕಡೆ ಆ ರೀತಿ ಇರುತ್ತೆ. ಇನ್ನು ಮನೆಯಲ್ಲಂತೂ ಹೇಳಿದ ಮಾತೇ ಮಕ್ಕಳು ಕೇಳೋದಿಲ್ಲ, ಗಂಡ ಹೆಂಡ್ತಿಲಿ ಭಿನ್ನಾಭಿಪ್ರಾಯ ಇರುತ್ತೆ. ಹೊರಗಡೆ ಹೋಗೋದ್ರೆ ಆ ಬಾಸು ಮೇಲಧಿಕಾರಿ ಅನ್ನೋರು ಅವರು ಒಂದು ರೀತಿ ಸಿಡಿ ಸಿಡ ಅಂತ ಇರ್ತಾರೆ. ನಮಗೆ ಏನಪ್ಪ ಅಂದರೆ, ನಾವು ಏನೋ ಒಂದು ಒಳ್ಳೇದು ಕೇಳಿದಾಗ ಅವರು ಅದಕ್ಕೆ ರೆಸ್ಪಾನ್ಸ್ ಮಾಡಿ ಒಳ್ಳೆ ರೀತಿ ನಮಗೆ ಜವಾಬು ಕೊಟ್ಟರೆ ನಮಗೆ ಒಳ್ಳೇದಿರುತ್ತೆ. ಆದರೆ ಅವರು ಕೆಲವೊಬ್ಬರು ಹೋಗಿ ಮಾತಾಡ್ತಾರೆ, ಮುಖ ಕೊಟ್ಟೆ ಮಾತಾಡೋದಿಲ್ಲ, ಮುಖ ಸಿಂಟಿಸ್ಕೊಳ್ಳೋದು, ಆ ಕಡೆ ತಿರ್ಕೊಳ್ಳೋದು, ಈ ರೀತಿ ಮಾಡ್ತಾರೆ. ಮತ್ತು ಇನ್ನೊಂದು ದಿವಸ ಬಾ, ಮತ್ತೊಂದು ದಿವಸ ಬಾ ಅನ್ನೋದು ಈ ರೀತಿ ಕೂಡ ಮಾಡ್ತಿರ್ತಾರೆ. ಮತ್ತು ಮನೇಲಿ ಈ ಗಂಡ ಹೆಂಡತಿ ಸಂಬಂಧ ಅನ್ನೋದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿರುತ್ತೆ ಅವ್ರಿಗೆ. ಒಬ್ಬರ ಮಾತು ಒಬ್ರು ಕೇಳಲ್ಲ, ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ.
ಯಾಕೆ ನಾನು ಅದ್ರ ಬಗ್ಗೆನೇ ಹೇಳ್ತಾ ಇರೋದ್ರಿಂದ ಹೇಳಿ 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 ಇನ್ನೆಷ್ಟು ರೀತಿಲಿ ಹೇಳಬೇಕು, ಭಾಷೆಗಳಲ್ಲಿ ಎಷ್ಟು ಥರದ್ದು ನಾನು ಮಾತಾಡಬೇಕು ಅನ್ನೋದು ನನಗೆ ಮರ್ತೋಗ್ಬಿಟ್ಟಿದೆ. ಯಾಕೆಂದರೆ ಕಷ್ಟಗಳು ಆ ಥರ ಇರುತ್ತೆ. ನಾವು ಹೇಳೋರ್ಗೆ ಎಷ್ಟು ಬೇಜಾರಾದರೆ ಅವ್ರು ಅನುಭವಿಸೋರ್ಗೆ ಎಷ್ಟಿದೆ ಅನ್ನೋದೇ ನಮಗೆ ಅರ್ಥ ಆಗುತ್ತೆ. ಈ ರೀತಿ ಇರುತ್ತೆ. ಇಂಥದನ್ನ ನಮಗೆ ಜನ ವಶೀಕರಣ ಆಗಬೇಕು, ನಾವೆಲ್ಲೇ ಹೋದರೂ ನಮ್ಮ ಕೆಲಸಗಳು ಜಯ ಆಗಬೇಕು, ನಮ್ಗೆ ಯಾರು ತದ್ವಿರುದ್ಧವಾಗಿ ಮಾತಾಡಬಾರ್ದು, ನಾವು ಹೇಳಿದ ಮಾತಿಗೆ ಒಂದು ಗೌರವ, ಒಂದು ಬೆಲೆ ಕೊಡಬೇಕು ಅನ್ನೋ, ಅಂದರೆ ಒಳ್ಳೆ ರೀತೀಲಿ ಯಾವುದೋ ಒಂದು ಕೆಲಸದ್ದಲ್ಲ, ಅದು ಒಳ್ಳೆ ರೀತಿಲಿ ನಿಮಗಲ್ಲಿ ಒಂದು ಮರ್ಯಾದೆ ಆಗಲಿ ಗೌರವ ಆಗಿ ಆ ಕೆಲಸ ಅವರು ಮಾಡಿಕೊಡ್ಬೇಕು. ಇಂಥದ್ದೆಲ್ಲ ಇದ್ದಾಗ ನಿಮಗೆ ನಾವು ಯಾಕೆ ಮಾಡ್ಕೋಬೇಕು, ಹೆಂಗೆ ಮಾಡೋಣ ಅಂತ ನಾವು ಇವತ್ತು ನೋಡೋಣ. ಇದಕ್ಕೆಲ್ಲ ಒಂದು ಕೆಲವೊಂದು ವಸ್ತುಗಳು ಕೂಡ ಬೇಕಾಗುತ್ತೆ. ಮತ್ತು ಇದು ಯಾವತ್ತು ಇದನ್ನು ನೀವು ತಯಾರು ಮಾಡ್ಕೋಬೇಕು ಅನ್ನೋದು ಕೂಡ ನಾನು ಹೇಳ್ತೀನಿ. ಇದನ್ನು ಯಾವುದೇ ಒಂದು ಶನಿವಾರ ಪ್ರಾರಂಭ ಮಾಡ್ಬೋದು. ಇದನ್ನು ಪ್ರಯೋಗ ಮಾಡೋಕ್ಕೆ ಮೊದಲು ಇದನ್ನೆಲ್ಲ ಶುದ್ಧ ಮಾಡಬೇಕು. ಶುದ್ಧ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಂತರ ಇದಕ್ಕೊಂದು ಭೋಜಪತ್ರೆ ಕೂಡ ಬೇಕು. ಈ ಭೋಜಪತ್ರೆ ಕೆಲವ್ರು ನೋಡಿರ್ತೀರ, ಆದರೂ ನಾನು ತೋರಿಸ್ತಾ ಇದ್ದೀನಿ. ಕೆಲವ್ರು ಕೇಳಿದರು ನೋಡಿ, ಇದು ಭೋಜಪತ್ರೆ, ಇದು ಕವರಲ್ಲಿದೆ, ಹಾಗಾಗಿ ನಿಮ್ಗೆ ಹಿಂಗೆ ತೋರಿಸ್ತಾ ಇದ್ದೀನಿ. ಇದು ಭೋಜಪತ್ರೆ ಅಂತ ಬರುತ್ತೆ. ಇದನ್ನು ತಗೋಬೇಕಾಗತ್ತೆ. ಇದನ್ನು ತಗೊಂಡು ಆ ಒಂದು ನಿಮಗೆ ಯಾರು ವಶ ಮಾಡ್ಕೋಬೇಕು, ಅಧಿಕಾರಿಗಳನ್ನ, ಮನೇಲಿ ಹೆಂಡ್ತಿನ ಅಥವಾ ಗಂಡನ ಅಥವಾ ಮಕ್ಕಳು ಹೇಳಿದ ಮಾತು ಕೇಳ್ತಿಲ್ವಾ, ವಯಸ್ಸಿಗೆ ಬಂದ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಹೇಳಿದ್ರೆ ನೀನು ಯಾರು ಕೇಳೋಕ್ಕೆ, ನಮ್ಮ ಇಷ್ಟ ಬಂದಂಗೆ ಹೋಗ್ತೀವಿ ಅನ್ನೋದು, ಈ ರೀತಿ ಮಾತಾಡೋದು, ಇದೆಲ್ಲ ಮಾತಾಡ್ತಿರ್ತಾರೆ. ಇನ್ನು ಹೊರಗಡೆ ಕೂಡ ಅದೇ ಪ್ರಶ್ನೆ ಇದ್ದಾಗ ಇಂಥದಕ್ಕಾಗಿ ನೀವು ಈ ಒಂದು ಸಾಲಿಗ್ರಾಮ ಮತ್ತು ಒಂದು ಭೋಜಪತ್ರೆ, ಈ ಭೋಜಪತ್ರೆ ಮೇಲೆ ನೀವು ಬರ್ಕೋಬೇಕು. ಯಾರು ಯಾರು ನಿಮಗೆ ವಶ ಆಗಬೇಕು, ಯಾರು ನೀವು ಹೇಳ್ದಂಗೆ ಕೇಳಬೇಕು, ಯಾರಿಂದ ನಿಮಗೆ ಕೆಲಸ ಆಗಬೇಕು ಅನ್ನೋದು ನೀವು ಅದರಲ್ಲಿ ಅವರ ಹೆಸರನ್ನ ಬರ್ಕೋಬೋದು. ಅದು ಸ್ತ್ರೀ ಆಗ್ಬೋದು, ಪುರುಷ ಆಗ್ಬೋದು, ಅಥವಾ ನಿಮ್ಮ ಅಧಿಕಾರಿ ಆಗ್ಬೋದು, ಮಕ್ಕಳಾಗ್ಬೋದು, ಯಾರಾದರೂ ಆಗ್ಬೋದು. ಯಾರು ನಿಮಗೆ ಆಗಬೇಕಾದವರು ಅವರ ಹೆಸರನ್ನ ಅದ್ರ ಮೇಲೆ ಬರ್ಕೊಂಡು ಅದ್ರ ಮೇಲೆ ಈ ಸಾಲಿಗ್ರಾಮನ ಇಡಬೇಕು. ಸಾಲಿಗ್ರಾಮನ ಅದ್ರ ಮೇಲಿಟ್ಟು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಆ ಒಂದು <coughs> ಭೋಜಪತ್ರದ ಮೇಲೆ ಕೇಸರಿ ಕುಂಕುಮ ಅದನ್ನು ಬಳದ್ಬಿಟ್ಟು ಈ ಒಂದು ಭೋಜಪತ್ರೆ ಮೇಲೆ ನೀವು ಏನು ಇದು ಇಟ್ಟಿರ್ತೀರ, ಅದ್ರ ಮೇಲೆ ಬರಿಬೇಕಾಗುತ್ತೆ. ನೀವೇನು ಹೆಸರಿದೆ ಅವ್ರದ್ದು ಹೆಸರು ಬರಿಬೇಕಾಗುತ್ತೆ. ಅದಕ್ಕೆ ಒಂದು ಕೇಸರಿ ಕುಂಕುಮ ಎಲ್ಲ ಬರೆದು ಅದ್ರ ಮೇಲೆ ಒಂದು ಸಾಲಿಗ್ರಾಮನ ಇಟ್ಟು ಅದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿದ ನಂತರ ಅದಕ್ಕೆ ಪೂಜೆ ಮಾಡಿ ನೀವು ಮಂತ್ರ ಕೊಡ್ತೀನಿ ನಾನು. ಆ ಮಂತ್ರನ ಹೇಳ್ಬೇಕಾದ್ರೆ ನಿಮಗೆ ಸ್ಫಟಿಕ ಮಾಲೆ ಇಲ್ಲಿ ಬೇಕಾಗಿರುವಂಥದ್ದು. ಪ್ರತಿಯೊಂದು ಕೆಲವೊಂದು ಇದರಲ್ಲಿ ಸ್ಫಟಿಕ ಮಾಲೆ ವಶೀಕರಣಕ್ಕೆ ಜಾಸ್ತಿ ತೊಗೊಳ್ಳೋದು ಸ್ಫಟಿಕ ಮಾಲೆನೇ. ವಶೀಕರಣ ದೇವತೆ ಯಾರು ಹೇಳಿ? ಸರಸ್ವತಿ. ಅವಳದ್ದು ಏನಿದೆ?
ಬಿಳಿ ಬಟ್ಟೆ, ಹಾಗಾಗಿ ಇಲ್ಲಿ ತಗೊಳ್ಳೋದು ಕೂಡ ಸ್ಫಟಿಕ ಅಂದರೆ ಬೆಳ್ಳಿಗಿರುತ್ತೆ, ಹಾಗಾಗಿ ಅದು ಸ್ಫಟಿಕ ಆಗಿ ತಗೊಳ್ತೀವಿ. ಹಾಗಾಗಿ ಈ ವಶೀಕರಣಕ್ಕೆ, ಮೋಹನಕ್ಕೆ ಇವಕ್ಕೆಲ್ಲ ನಾವು ತಗೋಬೇಕಾದ್ರೆ ಬಿಳಿ ಅದಿಗೆ ತೊಳೆದು ಅಂದರೆ ಸ್ಫಟಿಕ ಮಾಲೆಯನ್ನು ತೊಗೊಂಡಾಗ ಬೇಗ ಸಿದ್ಧಿ ಆಗುತ್ತೆ, ಕೆಲಸ ಕೂಡ ಆಗುತ್ತೆ. ಮಾಲೆಯಿಂದ ಇದನ್ನು ಒಂದು ಜಪ ಮಾಡಬೇಕಾಗುತ್ತೆ. ಜಪ ಮಾಡಿದ ನಂತರ ಯಾವ ಒಂದು ಮನುಷ್ಯನ ಅಥವಾ ನೀವು ಯಾವ ವ್ಯಕ್ತಿನ ನೀವು ಹೆಸರನ್ನ ಸೇರಿಸ್ಕೊಂಡಿರ್ತೀರೋ ಅವರ ಹೆಸರನ್ನ ಸೇರಿಸ್ಕೊಂಡು ಹೇಳ್ಬೇಕು. ಆ ಮಂತ್ರದಲ್ಲಿ ನಾನು ಕೊಡ್ತೀನಿ, ಅಲ್ಲಿ ನೀವು ಅವ್ರನ್ನ ಹೆಸರನ್ನ ಜಾಯಿನ್ ಮಾಡ್ಕೋಬೇಕಾಗತ್ತೆ. ಜಾಯಿನ್ ಮಾಡಿಕೊಂಡು ಆ ಜಪ ಸಂಖ್ಯೆ ಪೂರ್ಣ ಆದಮೇಲೆ ಈ ಭೋಜಪತ್ರೆ ಅಂತ ಏನು ನೀವು ಇಟ್ಟಿರ್ತೀರಲ್ವ, ಅವ್ರ ಹೆಸರು ಬರೆದು ಮತ್ತು ಅದಕ್ಕೆ ಕೇಸರಿ ಕುಂಕುಮ ಎಲ್ಲ ಇಟ್ಟಿರ್ತೀರಲ್ವ, ಅದನ್ನು ದೇವ್ರ ಬಳಿ ಇಟ್ಟು ಪೂಜೆ ಮಾಡಿ ಅದನ್ನು ಒಂದು ಬೆಳ್ಳಿ ತಾಯ್ತದಲ್ಲೋ ಅಥವಾ ಪಂಚಲೋಹದಲ್ಲೋ ನೀವು ಅದನ್ನು ಅದರೊಳಗಡೆ ಅದನ್ನೆಲ್ಲ ಹಾಕಿಬಿಟ್ಟು ನೀವು ಧಾರಣೆ ಮಾಡ್ಕೋಬೋದು. ಧಾರಣೆ ಮಾಡಿ ಈ ಸ್ಫಟಿಕ ಮಾಲೆಯಲ್ಲಿ ಏನು ನೀವು ಜಪ ಮಾಡಿರ್ತೀರಲ್ವ, ಅದು ಕೂಡ ಭಾಳ ಅದ್ಭುತವಾಗಿ ಕೆಲಸ ಮಾಡೋದು. ಅದರೊಳಗೆ ಆ ಶಕ್ತಿಯೆಲ್ಲ ತುಂಬಿರುತ್ತೆ. ಆ ಮಾಲೆ ಕೂಡ ನೀವು ಧರಿಸ್ಕೋಬೇಕಾಗತ್ತೆ. ಯಾರ ಹೆಸರಲ್ಲಿ ನೀವು ಜಪ ಮಾಡ್ತೀರೋ, ಯಾರ ಹೆಸರಲ್ಲಿ ನೀವು ಬರೆದಿರ್ತೀರೋ ಅವರು ನಿಮ್ಮ ಪರವಾಗಿ ಪ್ರತಿಯೊಂದು ಕೆಲಸನೂ ನಿಮಗೆ ಮಾಡಿಕೊಡ್ತಾರೆ. ಅದೇ ರೀತಿ ಇದಕ್ಕೆ ಮಂತ್ರ ಬಂದು ನಿಮಗೆ 1,25,000 ಇದೆ. ಇದೇನು ಒಂದು 12 ಅಕ್ಷರ ಇದೆ, ಅದೇನು ಭಾಳ ದೊಡ್ಡದೇನಿಲ್ಲ ಅದು. ಇದಕ್ಕೆ ದಿನ ಬಂದು 90 ದಿನಗಳು, 90 ದಿನಗಳು ಅಂದರೆ 3 ತಿಂಗಳು ಪ್ರತಿನಿತ್ಯ ನೀವು ಮಾಡೋ ಅಂಥದ್ದು ನಿಮಗೆ ಒಂದು ಈ ಮಂತ್ರನ ಹೇಳ್ಕೊಂಡು ನೀವು 1,25,000. ಅದರಲ್ಲಿ ನೀವು ಡಿವೈಡೆಡ್ ಮಾಡಿದಾಗ ಒಂದು ದಿನಕ್ಕೆ ಎಷ್ಟು ಬರುತ್ತೆ ಅಂದರೆ 1388 ಸಾರಿ ಹೇಳಬೇಕಾಗುತ್ತೆ. 1388 ಮಂತ್ರ ಹೇಳ್ಬೇಕು, ದಿನಕ್ಕೆ ಹೇಳಬೇಕಾಗ್ತದೆ. 1.25 ಲಕ್ಷ. ದಿಕ್ಕು ಬಂದು ನಿಮಗೆ ಪೂರ್ವ ದಿಕ್ಕು ಕೂತ್ಕೋಬೇಕು. ಹಾಕ್ಕೊಳ್ಳೋ ಅಂಥ ಬಟ್ಟೆ ಇರ್ಬೋದು, ಆ ಬಟ್ಟೆ ಧಾರಣೆ ಮಾಡೋ ಅಂಥ ಬಟ್ಟೆ ಬಂದು ಕೆಂಪು ಕಲರಿನ ಬಟ್ಟೆ ಇರುತ್ತೆ. ಮತ್ತು ನೀವು ಕೂತ್ಕೊಳ್ಳೋ ಆಸನ ಕೂಡ ಕೆಂಪುದಾಗಿರುತ್ತೆ. ಇದನ್ನು ನೀವು ಮಣಿನ ಒಂದು ಸ್ಫಟಿಕ ಮಣೆ ಇಟ್ಕೋಬೇಕು, ಮಣಿನ ಇಟ್ಕೋಬೇಕು. ಇದನ್ನು ಬೆಳಗ್ಗೆ ಅಥವಾ ರಾತ್ರಿ ನಿಮಗೆ ಯಾವ ಸಮಯ ಸಿಗುತ್ತೋ, ಬೆಳಗ್ಗೆ ಶನಿವಾರನೇ ಮಾಡಬೇಕಾಗುತ್ತೆ. ಇದು ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡ್ಬೋದು, ಇಲ್ಲ ನಂಗೆ ರಾತ್ರಿ ಈಗ ಮಾಡ್ತೀನಿ ಅಂದರೆ ರಾತ್ರಿ ಸಮಯದಲ್ಲಿ ಕೂಡ ಮಾಡ್ಬೋದಾಗುತ್ತೆ. ಇದನ್ನು ಮಾಡಿ, ಇದನ್ನು ಈ ರೀತಿ ನೀವು ಮಾಡಿ ಆ ಹೆಸರನ್ನ ಬರೆದು ನಿಮ್ಮ ಒಂದು ಇದರಲ್ಲಿ ಇಟ್ಕೊಂಡಾಗ, ನಿಮ್ಮ ಪರ್ಸಲ್ಲೋ ಒಂದು ಕತ್ತಲೋ ಯಂತ್ರ ಒಂದು ಯಂತ್ರ ಮಾಡಿ ಹಾಕ್ಕೊಂಡಾಗ ನಿಮಗೆ ಅವರು ಪ್ರತಿಯೊಂದು ನೀವು ಹೇಳ್ದಂಥ ಕೆಲಸಗಳು ಮಾಡಿಕೊಡ್ತಾರೆ. ನಿಮ್ಮ ಎಲ್ಲ ಕೆಲಸನೂ ಅವರು ನಿಮ್ಮ ಪರವಾಗಿರ್ತಾರೆ ಅವರು. ಅಷ್ಟು ಒಂದು ಅದ್ಭುತ. ಇದು ಗಂಡ ಹೆಂಡತಿ ಆಗಿರ್ಬೋದು, ಹೆಂಡತಿ ಗಂಡ ಆಗಿರ್ಬೋದು, ಅಥವಾ ಹೊರಗಿನವರಾಗಿರ್ಬೋದು, ನಿಮ್ಮ ಬಾಸ್ ಆಗಿರ್ಬೋದು, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ವ್ಯವಹಾರಗಳಾಗಿರ್ಬೋದು. ಇದು ಏನು ಅಂದರೆ ವಶೀಕರಣ. ವಶೀಕರಣ ಅಂದ್ರೇ ಸರ್ವಜನ ವಶೀಕರಣ ಮಾಡೋ ಅಂಥದ್ದು ಇದು. ಯಾಕೆ ಅಂದರೆ ಈ ಒಂದು ಇದನ್ನು ಕೂಡ ಅಷ್ಟೇ, ನೀವು ದೇವರುಗಳಿಗೆ ನೀವು ಒಂದು ಪ್ರತಿಷ್ಠಾಪನೆ ಮಾಡಿದಾಗ ಕೂಡ ಈ ಮಂತ್ರಗಳನ್ನ ಹೇಳ್ಕೋಬೇಕಾಗುತ್ತೆ. ಈ ಮಂತ್ರ ಹೇಳ್ಕೊಂಡಾಗ ಏನಾಗುತ್ತೆ, ದೇವತೆಗಳು ಕೂಡ ಹೇಳಿದಾಗ ಆ ಕಲ್ಲಲ್ಲಿ ಆ ಶಕ್ತಿ ಬರುತ್ತೆ. ಸುಮ್ಮನೆ ತೊಗೊಂಡೋದ್ವಾ ಇಟ್ಬಿಟ್ಟು ನಾವು ಅಲ್ಲಿ ಇಟ್ಬಿಟ್ಟು ಒಂದು ಪೂಜೆ ಮಾಡಿದ್ವಿ ಅಂತಲ್ಲ, ಈ ಮಂತ್ರನ ಹೇಳಿ ನೀವು ಸಿದ್ಧಿ ಮಾಡಿಕೊಂಡು ಈ ಸಾಲಿಗ್ರಾಮನ ಇಟ್ಟಾಗ ನೀವು ದೇವ್ರ ಬಳಿ ಪ್ರತಿಷ್ಠಾಪನೆ ಮಾಡಿದಾಗ ಅದರಲ್ಲಿ ಒಂದು ಅದ್ಭುತವಾದ ಶಕ್ತಿ ಇರುತ್ತೆ. ಆವಾಗ ಅಲ್ಲಿ ಶಕ್ತಿ ಇರುತ್ತೆ, ಮತ್ತು ಆವಾಗ ಜನನ ಅದು ವಶೀಕರಣ ಮಾಡುತ್ತೆ. ಇಲ್ಲಿ ಏನು ನಾನು ಸ್ತ್ರೀ ಪುರುಷ ವಶೀಕರಣ ಅಥವಾ ಜನ ವಶೀಕರಣ, ಒಂದು ವ್ಯಾಪಾರ ವಶೀಕರಣ ಅಂತೆಲ್ಲ ಹೇಳಿದ್ದೀನಿ. ಅದೇ ರೀತಿ ಇದು ಜನ ಕೂಡ ಆಕರ್ಷಣೆ ಮಾಡುತ್ತೆ. ದೇವಸ್ಥಾನದಲ್ಲಿ ಇಟ್ಟ ನಂತರ ಅದೇನಾಗುತ್ತೆ, ಜನನ ಸೆಳೆಯುತ್ತೆ, ಆಕರ್ಷಣೆ ಮಾಡುತ್ತೆ. ಅವಾಗ ಏನಾಗುತ್ತೆ, ದೇವಸ್ಥಾನಗಳು ಅಭಿವೃದ್ಧಿ ಆಗುತ್ತೆ. ಈ ರೀತಿ ಮಾಡಬೇಕು. ಸುಮ್ಮನೆ ತೊಗೊಂಡೋಗ್ಬಿಟ್ಟು ಅದು ಸುಮ್ಮನೆ ಇಟ್ಟರೆ ಏನೂ ಚೆನ್ನಾಗಿ ಅದು ಅಂತ ಕೆಲಸ ಏನು ಮಾಡಲ್ಲ. ಇದಕ್ಕೆ ಮಂತ್ರ ಮುಖ್ಯ. ಬನ್ನಿ ಈಗ ಮಂತ್ರ ಏನು ಅಂತ ಹೇಳ್ಕೊಂಬಿಡೋಣ. ಓಂ ವೇಗೇನ ಆಕರ್ಷಯ ಮಣಿಭದ್ರ ಸ್ವಾಹ. ಓಂ ಅಮುಕ ಅಂತ ಬರುತ್ತೆ. ಅಮುಕ ಅನ್ನೋ ಜಾಗ ಹೇಳಿ ಅವ್ರ ಹೆಸ್ರು ಹಾಕ್ಕೋಬೇಕು. ನೀವು ಯಾರ ಹೆಸರು, ಹೆಂಡತಿ ಹೆಸ್ರ, ಗಂಡನ ಹೆಸ್ರ, ಮಕ್ಳ ಹೆಸ್ರ, ನಿಮ್ಮ ಅಧಿಕಾರಿಗಳ ಹೆಸ್ರ, ರಾಜಕೀಯ ವ್ಯಕ್ತಿಗಳ ಹೆಸ್ರ, ಈ ಥರದಲ್ಲಿ ನೀವು ಹಾಕ್ಕೋಬೇಕು. ಆ ಥರ ಹಾಕೋಣ. ಅಥವಾ ನೀವು ದೇವಸ್ಥಾನಗಳು ಹಾಕ್ತಾ ಇದ್ರೆ ಯಾವ ದೇವ್ರ ಹೆಸರು, ಆ ದೇವ್ರ ಹೆಸರು ಕೂಡ ಹಾಕ್ಕೋಬೇಕು. ಇಲ್ಲಿ ಜನ ವಶೀಕರಣ ಅಂತ ನೀವು ಆ ಯಂತ್ರದಲ್ಲಿ ಬರಿಬೇಕಾಗುತ್ತೆ. ದೇವಸ್ಥಾನಗಳಿಗಾದ್ರೆ ಈ ರೀತಿ ಬರಿಬೇಕು. ಯಾಕೆ ನಾನು ಒಂದೊಂದೇ ಹೇಳ್ಕೊಂಡು ಹೋದಾಗ ನಿಮಗೂ ಒಂದರಿಂದಲೇ ಎಲ್ಲಾನು ನಾನು ಸಿಗಬೇಕು, ನಿಮಗೆ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ದೇವ್ರದ್ದು ಜನಗಳದ್ದು ಎಲ್ಲರೂ ಸಿಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಇದನ್ನು ಕೂಡ ಹೇಳ್ತಾ ಇದ್ದೀನಿ ನಿಮಗೆ. ಮತ್ತೊಮ್ಮೆ ಮಂತ್ರ ಕೇಳಿಸ್ಕೊಳ್ಳಿ. ಓಂ ಅಮುಕಂ, ಅಮುಕಂ ಅಂದರೆ ಆ ವ್ಯಕ್ತಿಯ ಹೆಸರು ಇಲ್ಲಿ ಹಾಕ್ಕೋಬೇಕು. ಓಂ ಅಮುಕಂ ವೇಗೇನ ಆಕರ್ಷಯ ಮಣಿಭದ್ರ ಸ್ವಾಹ. ಇಷ್ಟೇ ನೋಡಿ, ಇದು ಭಾಳ ಚಿಕ್ಕದು, ಮಾಡ್ಬೋದು. ದಿನಕ್ಕೆ 1.5 ಲಕ್ಷ ಕೂಡ ಮಾಡ್ಬೋದು. ಅದ್ರ ಮೇಲೆ ನೀವು ಅಷ್ಟು 1.5 ಲಕ್ಷನೂ ಮಾಡೋಂಗಿಲ್ಲ. ಯಾಕೆಂದರೆ ದಿನಕ್ಕೆ ಇರೋದು 1388 ಅಷ್ಟೇ ಹೇಳಿದ್ರೆ ನಿಮ್ಗೆ ಕರೆಕ್ಟಿಗೆ 90 ದಿವಸನೇ ಮಾಡಬೇಕು. ನಾನು ಬೇಗ ಮಂತ್ರ ಹೇಳ್ಬಿಟ್ಟೆ ಬೇಗ ಮುಗಿಸ್ಕೊಳ್ತೀನಿ ಅಂದ್ರೆ ಆಗಲ್ಲ. ಅದಕ್ಕೆ ಏನು ದಿನ ಇರುತ್ತೆ ಅಷ್ಟು ದಿನ, 90 ದಿವಸ ಅಂದರೆ 90 ದಿವಸದವರೆಗೇ ಮಾಡಲೇಬೇಕು ನೀವು. ಇಲ್ಲ ಅದರೊಳಗಡೆ ನಾನು ಮುಗಿಸ್ಬಿಡ್ತೀನಿ ಅಂದ್ರೂ ಆಗಲ್ಲ, ಅದ್ರ ಮೇಲೆ ನಾನು ತೊಗೊಳ್ತೀನಿ ಅಂದ್ರೂ ಆಗಲ್ಲ. ಅಲ್ಲಿ ಏನು ಇರುತ್ತೋ ಅಷ್ಟು ದಿನದಲ್ಲಿ ನೀವು ಕರೆಕ್ಟಾಗಿ 90 ದಿವಸದಲ್ಲಿ ಈ ಮಂತ್ರನ ಸಿದ್ಧಿ ಮಾಡ್ಕೊಂಡು ದಿನ ನೀವು ಈ ರೀತಿ ಹೇಳ್ಕೊಳ್ತಾ ಇದ್ದಾಗ ನಿಮಗೆ ಜನ ಆಕರ್ಷಣೆ, ಧನ ಆಕರ್ಷಣೆ, ಜನ ಹೊರಗಡೆ ರಾಜಕೀಯ ಆಕರ್ಷಣೆ, ಎಲ್ಲ ಪ್ರತಿಯೊಂದು ಆಕರ್ಷಣೆಯೂ ನಿಮ್ಗೆ ಆಗ್ತಾ ಇರುತ್ತೆ. ದೇವಸ್ಥಾನಗಳಲ್ಲೂ ಕೂಡ ಜನ ಆಕರ್ಷಣೆ ಆಗ್ತಾ ಇರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಮತ್ತು ಇದನ್ನು ಈ ಒಂದು ಸಾಲಿಗ್ರಾಮ ಏನು ಮಾಡಬೇಕು ಅಂದರೆ ದೇವ್ರ ಮೇಲೆ ಇಡ್ಬೋದು. ನಿಮ್ಗೆ ಅವತ್ತೆಲ್ಲ ಮತ್ತೆ ನೀವು ಯಾರ್ದಾದ್ರು ಒಂದು ಕಾಂಟ್ಯಾಕ್ಟ್ ಹೋಗ್ತೀರ, ಎಲ್ಲೋ ಒಂದು ವ್ಯವಹಾರಕ್ಕೆ ಹೋಗ್ತಿದ್ದೀರ, ಮತ್ತೆ ಆ ಮಂತ್ರ ಹೇಳ್ಕೊಂಡು ಮತ್ತೆ ನೀವು ಅದನ್ನು ಮುಟ್ಟಿ ನಮಸ್ಕಾರ ಮಾಡಿ ಆ ಒಂದು ತಾಯ್ತದಲ್ಲಿ ಏನು ಮತ್ತೆ ಅದನ್ನು ಧಾರಣೆ ಮಾಡ್ಕೊಂಡು ಮತ್ತೆ ಹೋಗ್ಬೋದು. ಇದು ಒಂದೇ ದಿವಸಕ್ಕಲ್ಲ, ಸಾಕಷ್ಟು ಬಾರಿಗೆ ನಿಮಗೆ ಇರೋ ತನಕ ಕೂಡ ನಿಮಗೆ ಕೆಲಸ ಮಾಡಿಕೊಡುತ್ತೆ. ಇದು ಅದ್ಭುತವಾದಂಥ ಒಂದು ವಶೀಕರಣ ಸಾಲಿಗ್ರಾಮ ಇದು. ಇದನ್ನು ನೀವು ಕೂಡ ನೋಡಿ ನೋಡಿ ನೀವು ಮಾಡಿಕೊಂಡು ಇದರ ಫಲಾಫಲಗಳನ್ನು ನೀವು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಬೇರೆಯವ್ರು ಕೂಡ ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಿದ್ರೆ ಅವ್ರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾವುದೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಾಗಿ ಫೋನ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು.